ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Savita. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಆ ಭಗವಂತನ ಆಶೀರ್ವಾದದಿಂದ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಕೂಡ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟಿಂದ ತುಂಬ ಚೆನ್ನಾಗಿದ್ದೇನೆ. ಓಕೆ ಫ್ರೆಂಡ್ಸ್, ವಿಶ್ವದ ಎಲ್ಲ ತಾಯಂದರಿಗೂ ಮದರ್ಸ್ ಡೇ ಶುಭಾಶಯಗಳು. Happy Mother's day ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ತಾಯಿ ನಮಗೆ ಎಲ್ಲ ಗೊತ್ತಿರೋ ಹಾಗೆ, ಗೊತ್ತಿರೋದಂತಲ್ಲ, ಅದು ನಮ್ಮ ರಕ್ತದಲ್ಲೇ ಇದೆ. ಯಾವ ಋಣ ಬೇಕಾದರೂ ನಾವು ತೀರಿಸ್ಬೋದು, ಆದರೆ ಹೆತ್ತ ತಾಯಿ ಋಣನ ತೀರ್ಸೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲ ಮಕ್ಕಳು ತಂದೆ ತಾಯಿನ ತುಂಬ ಪ್ರೀತಿಯಿಂದ ನೋಡ್ಕೊಳ್ಳಿ, ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರಿಗೆ ಯಾವ ಕೊರಗು, ಯಾವ ಒಂದು ತೊಂದರೆಗಳು ಆಗದ ಹಾಗೆ ನೋಡ್ಕೊಳ್ಳಿ. ಯಾವತ್ತೂ ತಂದೆ ತಾಯಿ ಕಣ್ಣಲ್ಲಿ ನೀರು ಹಾಕಿಸ್ಬೇಡಿ. ಯಾವತ್ತೂ ನಮಗೆಲ್ಲ ಶ್ರೇಯಸ್ಸು ಅಲ್ಲ, ಒಳ್ಳೆಯದು ಆಗಲ್ಲ. ಹಾಗೆ ತಾಯಿಯಾದವಳು ಒಂದು ಮಗುಗೆ ಜನ್ಮ ಕೊಟ್ಟು, ಜನ್ಮ ಕೊಡೋದಲ್ಲ, ಹೊಟ್ಟೆಯಲ್ಲಿ ಬಿದ್ದಾಗಿಂದ ಒಂದು ಜೀವ ಅದು ಹೊರಗೆ ಬಂದು ಇಡೀ ಪ್ರಪಂಚನ ನೋಡಿ ಲಾಸ್ಟಿಗೆ ಅವ್ರಿಗೆ ಏಜಾಗಿ, ಅವರಿಗೆ ಮಕ್ಕಳಾಗಿ, ಅವರಿಗೆ ಮೊಮ್ಮಕ್ಕಳಾದರೂ ತಾಯಿ ಪ್ರೀತಿ ಮಾತ್ರ ಯಾವತ್ತೂ ಒಂದೇ ಥರ ಇರುತ್ತೆ, ಯಾವತ್ತೂ ಬದಲಾಗಲ್ಲ. ಆ ಪ್ರೀತಿಗೆ, ಆ ತ್ಯಾಗಕ್ಕೆ ಯಾವತ್ತೂ ಬೆಲೆ ಕಟ್ಟೋಕ್ಕೆ ಸಾಧ್ಯ ಇಲ್ಲ. ಬೆಲೆ ಕಟ್ಟೋಕ್ಕೆ ಹೋಗಲೂಬಾರ್ದು. ಆ ಭಗವಂತ ಯಾವತ್ತೂ ನಮಗೆ ಒಳ್ಳೇದು ಮಾಡೋದು ಇಲ್ಲ ಅಲ್ಲ ಫ್ರೆಂಡ್ಸ್. ಹಾಗಾಗಿ ಎಷ್ಟೆಷ್ಟೋ ವೃದ್ಧಾಶ್ರಮಗಳಲ್ಲಿ ತಂದೆ ತಾಯಿನ ಬಿಟ್ಟಿರ್ತಾರೆ. ಮತ್ತು ಕೆಲವೊಬ್ಬರು ಸೊಸೆಯಂದರು ಬಂದ ತಕ್ಷಣ ಗಂಡು ಮಕ್ಕಳು ತಾಯಿನ ತಂದೆನ ಕೇರ್ಲೆಸ್ ಮಾಡ್ತಾರೆ. ಯಾಕಂದರೆ ಅವ್ರಿಗೆ ಇವರಿಬ್ಬರನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ. ಹೆಂಡತಿ ಪರವಾಗಿ ಮಾತಾಡಿದ್ರೆ ಅಮ್ಮ ಬೇಜಾರು ಮಾಡ್ಕೊತಾಳೆ, ಅಮ್ಮನ ಪರವಾಗಿ ಹೋದರೆ ಹೆಂಡತಿ ಬೇಜಾರು ಮಾಡ್ಕೊತಾಳೆ. ಇವರಿಬ್ಬರ ಇದರಲ್ಲಿ ತುತ್ತ ಮುತ್ತ ಅಂತ ಆಗಿ ಗಂಡಸು ತಲೆ ಕೆಟ್ಟವನಾಗ್ತಾನೆ. ಬರ್ತಾ ಬರ್ತಾ ಎಲ್ಲಿಗೆ ಹೋಗ್ತಾನೆ? ಹೆಂಡತಿ ಇರಲಿ, ನಮ್ಮ ಅಮ್ಮನ್ನೇ ಹೊರಗೆ ಹಾಕೋಣ, ಅಮ್ಮನ್ನೇ ಸಪ್ರೇಟ್ ಮಾಡೋಣ ಅನ್ನೋ ಇದಕ್ಕೆ ಹೋಗ್ತಾರೆ. ಎಲ್ಲರೂ ಅಲ್ಲ, ಕೆಲವರು. ಕೆಲವೊಬ್ಬರು ಏನು ಮಾಡ್ತಾರಂತ ಹೇಳಿದ್ರೆ, ಮನೆಯೇ ಸಪ್ರೇಟಾಗಿ ಮಾಡಿಬಿಟ್ಟು ಅಲ್ಲಿ ತಂದೆ ತಾಯಿನ ಇಟ್ಬಿಟ್ಟು ಅವರಿಗೆ ಮೂರೊತ್ತು ಊಟನೋ ಏನೋ ಮನೆಯಿಂದ ತಗೊಂಡೋಗಿ, ಯಾಕೆ ಅಂದರೆ ಅವ್ರಿಗೆ ತೊಂದರೆ ಆಗಬಾರ್ದಲ್ಲ, ಹೆಂಡ್ತಿರಿಗೆ ತೊಂದರೆ ಆಗಬಾರ್ದು ವಯಸ್ಸಾದವರು ಮನೇಲಿದ್ದರೆ. ಹಾಗೆಲ್ಲ ಮಾಡೋರು ಇದ್ದಾರೆ. ಇನ್ನೂ ಎಷ್ಟೋ ಜನ ತಲೆ ಮೇಲೆ ತಂದೆ ತಾಯಿನ ಇಟ್ಕೊಂಡು ಪೂಜೆ ಮಾಡೋರು ಇದ್ದಾರೆ. ಒಂದು ಹನಿ ಕಣ್ಣೀರು ಹಾಕಿಸ್ದಾಗೆ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋರು ಎಲ್ಲ ಥರದಲ್ಲೂ ಇದ್ದಾರೆ. ಅದೆಲ್ಲದಕ್ಕಿಂತ ಇನ್ನೊಂದು, ಇಷ್ಟೊತ್ತು ನಾವು ಮಕ್ಕಳದೇ ಮಾತಾಡಿದ್ವಿ, ಈಗ ತಾಯಿ ಆದವಳದು ಹೇಳ್ತೀನಿ. ನಿಮಗೆ ಇದೆಲ್ಲ ಕೇಳಿಬಿಟ್ಟು ನಿಮಗೆ ಎಷ್ಟು ಸರಿ ಅನಿಸುತ್ತೆ, ಎಷ್ಟು ತಪ್ಪು ಅನಿಸುತ್ತೆ, ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಕೆಲವೊಂದು ಮನೇಲಿ ಇಬ್ಬರು ಮಕ್ಕಳಿರ್ತಾರೆ, ಮೂರು ಜನನೋ ಏನೋ ಇರ್ತಾರೆ ಅಂದ್ಕೊಳ್ಳಿ. ಈಗ ಸದ್ಯಕ್ಕೆ ಇಬ್ಬರು ಮಕ್ಕಳಿರ್ತಾರೆ, ಒಂದು ಗಂಡಿರತ್ತೆ, ಒಂದು ಹೆಣ್ಣಿರುತ್ತೆ. ಕೆಲವು ತಾಯಿಂದರ ಮನೋಭಾವ ಹೆಂಗಿರತ್ತಂದರೆ, ಹೆಣ್ಣು ಅಂದ್ರೇ ಆಗಲ್ಲ. ಇದು ಸತ್ಯ ಸ್ವಾಮಿ, ಇದು ಸತ್ಯ, ಆಯಿತಾ? ಅದೇ ಗಂಡು ಮಗ ಬೇಕಾದರೆ ಕಾಲಲ್ಲಿರೋ ಮೆಟ್ಟಲು ಹೊಡೀಲಿ, ಗಂಡು ಅಂತ ಹೇಳಿದ್ರೆ ಏನೋ ವಿಶೇಷವಾದ ಪ್ರೀತಿ. ಅಯ್ಯೋ, ಅವನಿಗೇನು ಮಾಡಿದ್ರು ಸಾಲದು, ಹೆಂಗೆ ಮಾಡಿದ್ರು ಸಾಲದು. ತಾಯಿ ಆದವಳು ಯಾವಾಗಲೂ ಮಕ್ಕಳನ್ನು ಈಕ್ವೆಲ್ ಆಗಿ ನೋಡಬೇಕು, ಸಮ ಪ್ರಮಾಣದ ಪ್ರೀತಿ ಕೊಡಬೇಕು. ಈಗ ಒಬ್ಬಳ ಅಕ್ಕ ಇದ್ದರೆ ನೆಕ್ಸ್ಟ್ ಒಬ್ಬ ತಮ್ಮ ಹುಟ್ಟದ ಅಂದರೆ ತಮ್ಮನಿಗೆ ಹೇಳ್ಕೊಡ್ಬೇಕು, ನೋಡು ಅವಳು ನಿನ್ನ ಅಕ್ಕ, ಆಯಿತಾ, ನಿನಗಿಂತ ಫಸ್ಟ್ ಹುಟ್ಟಿದವಳು, ಈ ಮನೆ ಹೆಣ್ಣು ಮಗಳು, ಮಹಾಲಕ್ಷ್ಮಿ ಅವಳು, ನೀನು ಪ್ರೀತಿಯಿಂದ ನೋಡ್ಕೋಬೇಕು. ನಿನಗಿಬ್ಬರು ತಾಯಂದರು, ಒಂದು ಹೆತ್ತ ತಾಯಿ ನಾನಾದರೆ ಇನ್ನೊಬ್ಳು ನಿನ್ನ ಅಕ್ಕ, ಅವಳ ಕಣ್ಣಿಗೆ ನೀರು ಹಾಕಿಸ್ದಾಗೆ ನೋಡ್ಕೊ ಅಂತ ಹೇಳ್ಕೊಡ್ಬೇಕು. ಅದು ಬಿಟ್ಬಿಟ್ಟು ಕೆಲವು ತಾಯಿರಿರ್ತಾರೆ, ಹೆಣ್ಣು ಮಕ್ಕಳು ಬೆಳೀತಾ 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 ಅವ್ರನ್ನ ಮನೆ ಕೆಲ್ಸಕ್ಕೆ ಹಾಕೋತಾರೆ. ಅಯ್ಯೋ ಬಿಡು, ಈಗ ಮಗ, ಅಯ್ಯೋ ಅವನು ಬಂದ ಕಾಫಿ ಕೊಡು, ಅವನು ಬಂದ ಟಿಫನ್ ಕೊಡು, ಅವನಿಗೆ ನೀರು ಕಾಯಿಸಿಡು, ಆ ಥರ ತಾಯಿಂದರು ಇದ್ದಾರೆ. ಅದು ಬೇರೆ ಯಾರೂ ಇಲ್ಲ, ನಮ್ಮಮ್ಮ ನಮ್ಗೆ ಹಾಗೆ ಮಾಡ್ತಾ ಇದ್ದಿದ್ದು. ನಾವಿಬ್ಬರೇ ಮಕ್ಕಳ ಸ್ವಾಮಿ. ನಾನು ಯಾರೋ ಅಂತ ಹೇಳೋಕ್ಕಿಂತ ನಂದೇ ಯಾರು ಯಾರು ಅಂತ ನಿಮಗೆ ಕುತೂಹಲ ಆಗ್ಬೋದು. ನಾನು ಆ್ಯಕ್ಚುಲಿ ನಮ್ಮಮ್ಮನಿಗೆ ಈ ಸಲ ಮದರ್ಸ್ ಡೇ ಅಂತ ವಿಶ್ ಕೂಡ ಮಾಡಲಿಲ್ಲ. ಅದಕ್ಕೆ ಏನು ಅಂತ ರೀಸನ್ ನಾನು ಹೇಳ್ತೇನೆ. ಹಂಗೆ ಸಾಕಬೇಕು. ನಮ್ಮಮ್ಮ ಏನು ಮಾಡಿದ್ರು ಅಂದರೆ, ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ಯಾವಾಗಲೂ ನಮ್ಮಮ್ಮನಿಗೆ ನನ್ನ ತಮ್ಮಮ್ಮ ಅಂದರೆ ಅಷ್ಟೊಂದು ವಿಶೇಷವಾದ ಪ್ರೀತಿ. ಏನಾದರೂ ಒಂದು ಅಡುಗೆ ಮಾಡಿದರೆ ಮನೆಯಲ್ಲಿ ನನಗೆ ಬೇಕಾದರೆ ಇಷ್ಟು ಕೊಡ್ತಾಯಿದ್ರು, ಅವ್ರಿಗೆ ಇಷ್ಟು ಕೊಡ್ತಾಯಿದ್ರು. ಆಗಿಂದನೇ ಅವನಿಗೆ ಒಂಥರ ನಮ್ಮ ಬಗ್ಗೆ ಮತ್ಸರ ಒಂಥರ ಸ್ಟಾರ್ಟ್ ಆಯಿತು. ಬರ್ತಾ ಬರ್ತಾ ಎಲ್ಲಿಗೆ ಬಂತು ಅಂದರೆ, ಇವತ್ತಿಗೂ ನಾನು ನನ್ನ ತಮ್ಮ ಅಷ್ಟಕ್ಕಷ್ಟೇ ತುಂಬ ಕ್ಲೋಸ್ ಅಂತ ಆಗಲಿ ಏನೇ ಇಲ್ಲ. ನನಗೇನಾದರೂ ಆ್ಯಕ್ಚುಲಿ ನಾನು ಒಬ್ಬಳೇ ವಾಸ ಮಾಡೋದು, ಅದು ನಿಮಗೆ ಗೊತ್ತಿದೆ. ನನ್ನ ಮಗಳು ಹೊರಗಡೆ ಓದ್ಕೊಂಡಿರೋವಂಥ ಹುಡುಗಿ, ಅದು ಪಾಪ ಚಿಕ್ಕವಳು, ಆಯಿತಾ, ಅಷ್ಟು ಜವಾಬ್ದಾರಿ ಎಲ್ಲ ಗೊತ್ತಿಲ್ಲ ನಿಮಗೆ. ಎಷ್ಟು ಟೈಮು ಒಂದು ಕನ್ಫ್ಯೂಷನ್ ಇತ್ತು, ಮೇಡಮ್ ಏನು ಯಾವಾಗಲೂ ನಾನು ಸಿಂಗಲ್ ಅಂತಾರಲ್ಲ ಅಂತ. ನಾನೇನು ಡಿವೋರ್ಸಿ ಅಲ್ಲ, ಗಂಡನ ಬಿಟ್ಟು ಬಂದವಳಲ್ಲ, ಏನಲ್ಲ. ನನ್ನ ಹಸ್ಬೆಂಡ್ ಎಕ್ಸ್ಪೈರ್ಡ್ ಆಗಿ ಸುಮಾರು 7-8 ವರ್ಷಗಳಾಯಿತು. ಆಗಿಂದ ನಾನೊಬ್ಬಳು ವಿಡೋ. ನನಗೇನು ಬೇಜಾರಿಲ್ಲ ಅದನ್ನು ಹೇಳ್ಕೊಳ್ಳೋಕ್ಕೆ, ಆಯಿತಾ. ಹಾಗಾಗಿ ನಾನು ಸಿಂಗಲ್ ಅಂತ ನನ್ನ ಗಂಡನ ಮನೆಯಲ್ಲಿ ನಾನಿದ್ದೀನಿ. ಆಗಲೇ ನನ್ನ ಮದುವೆಗೂ ಮುಂಚೆಯೇ ನನ್ನ ಮಾವನವರು ಎಲ್ಲ ಆಸ್ತಿಗಳನ್ನು ಡಿವೈಡ್ ಮಾಡಿಬಿಟ್ಟು ಎಲ್ಲ ಕೊಟ್ಟಿದ್ದರು. ನಮ್ಮ ಭಾವಂದ್ರಿಗೆ ಸಪ್ರೇಟು, ನಮಗೆ ಸಪ್ರೇಟು, ನಮಗೊಂದು ಮನೆ ಕೊಟ್ಟಿದ್ದಾರೆ. ಬರ್ತಾ ನನ್ನ ಹಸ್ಬೆಂಡು ತೀರೋದ್ರು. ತೀರೋದ ಮೇಲೆ ಎಲ್ಲ ಜವಾಬ್ದಾರಿಗಳನ್ನ ನಾನು ವಹಿಸ್ಕೊಂಡೆ. ಇರೋ ತಲೆ ಮೇಲೊಂದು ಮನೆ ಇದೆ, ಜೀವನಕ್ಕೊಂದು ಆಸ್ತಿ ಇದೆ. ಅದ್ರ ಜೊತೆಗೆ ನನಗೆ ಒಂದು ಸ್ವಲ್ಪ ಈ ಥರ ಸೋಷಿಯಲ್ ವರ್ಕ್ ಅದೆಲ್ಲ ಸ್ವಲ್ಪ ಇಂಟ್ರೆಸ್ಟು. ಹಾಗೆ ಓಕೆ, ಅದಿರಲಿ. ನಾನು ಈ ಪರಿಸ್ಥಿತಿನಲ್ಲಿ ಇದ್ದರೂ ಕೂಡ ಇಷ್ಟೊಂದು ಇದು ಬೂತ್ ಬಂಗ್ಲೋ, ಇಷ್ಟು ದೊಡ್ಡ ಮನೆಯಲ್ಲಿ ಒಬ್ಬಳೇ ಇರ್ತಾಳೆ. ನನ್ನ ತಂದೆ ಮನೆಯನ್ನು ತುಂಬ ದೂರದಲ್ಲಿಲ್ಲ ಫ್ರೆಂಡ್ಸ್, ಒಂದು 6-7 ಕಿಲೋಮೀಟ್ರಲ್ಲಿರೋದು. ನಾನೇನು ಯಾವತ್ತೂ ನಮ್ಮಮ್ಮನ ಭೇದ ಭಾವ ಮಾಡಿಲ್ಲ. ನಾನು ತುಂಬಾ ಚೆನ್ನಾಗಿ ನೋಡ್ಕೊತೀನಿ. ಮನೆಯಲ್ಲಿ ತಮ್ಮನ ಹೆಂಡ್ತಿ ಇದ್ದಾಳೆ, ಎಲ್ಲ ನೋಡ್ಕೊಳ್ಳೋಕ್ಕೆಲ್ಲ ಇದ್ದಾಳೆ. ಆದರೂ ಬಂದುಬಿಟ್ಟು ನನ್ನ ಜೊತೆಗೆ ನಮ್ಮಮ್ಮ ಇರಲ್ಲ. ಯಾಕೆ ನಮ್ಮನೇಲಿ ಅನ್ನ ಇಲ್ಲ ಅಂತ ಅಲ್ಲ, ಮಗನ ಬಿಟ್ಟಿರಬೇಕಲ್ಲ ಅಂತ. ಮಗ ಏನು ಸ್ಪೆಷಲ್ಲಾಗಿ ಏನು ಲವ್ ಎಲ್ಲ ಕೊಟ್ಟು ಏನಿಲ್ಲ, ಏ ಬಾ, ಏ ಕೂರು, ಏ ಏಳು, ಏ ಹೋಗು ಅಂತಾನೆ, ಆಯಿತಾ. ಆದರೂ ಅವನಿಗೆ ಅಲ್ಲಿ ತೊಂದರೆ ಆಗಬಾರ್ದು. ತೋಟದ ಕೆಲಸಕ್ಕೆ ಯಾರಾದರೂ ಬಂದರೆ ಇವನು ಅಲ್ಲಿ ಇಲ್ಲಿ ಹೊರಗಡೆ ಎಲ್ಲ ಹೋದರೆ ಅವನಿಗೆ ಇವರು ಹೋಗಬೇಕು. ಈಗಲೂ ಎಲ್ಲಿ ನಾನು ಕೆಲಸ ಮಾಡೋದು ನಿಲ್ಲಿಸಿ ಮಗಳ ಮನೆಗೆ ಹೋಗಿ ಕೂತ್ಕೊಂಡ್ರೆ ಒಂದು ಆಳನ್ನು ಎಕ್ಸ್ಟ್ರಾ ಕರ್ಕೋಬೇಕಲ್ಲ, ಎಲ್ಲಿ ನನ್ನ ಮಗನಿಗೆ ತೊಂದರೆ ಆಗುತ್ತೆ. ಹಾಗೆ ಕಾರಣಾಂತರಗಳಿಂದ one time once upon a time friends, ನಾನು ನನ್ನ ಹಸ್ಬೆಂಡ್ ತೀರೋದ ಟೈಮಲ್ಲಿ ಈ ಮನೆಯಲ್ಲಿ ಬಿಟ್ಬಿಟ್ಟು ನಾನು ಟೌನಲ್ಲಿ ಒಂದು 2-3 ಮಂತ್ ಒಂದು ಸಿಂಪಲ್ ಮನೇನ ಮಾಡಿಕೊಂಡು ನಾನು ಇದ್ದೆ. 1.5 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ನನ್ನ ತಂದೆ ಮನೆ ಇದ್ದಿದ್ದು. ಅದೇ ರೋಡಲ್ಲಿ ಏನಕ್ಕೂ ಓಡಾಡ್ತಾಯಿದ್ರು. ಆದರೂ ನಮ್ಮಮ್ಮ ಒಬ್ಬಳೇ ಇದ್ದಾಳಲ್ಲ, ಹೋಗೋಣ, ಕೇಳೋಣ, ಮಾಡೋಣ, ಅವಳ ಜೊತೆಗಿರೋಣ ಅಂತ ಒಂದಿನನೂ ಬಂದು ಉಳಿಲಿಲ್ಲ. ನನ್ನ ಕೇಳೋಕ್ಕೆ ಬರಲಿಲ್ಲ. ನೀನು ತಿಂದ ಬಿಟ್ಟ. ನಮ್ಮಿಬ್ಬರಲ್ಲಿ ಯಾವತ್ತೂ ಜಗಳ, ಅಮ್ಮನ ಜೊತೆ ಇದು ಹಾಗೇನೂ ಇಲ್ಲ. ನಾನು ತೋರಿಸೋ ಪ್ರೀತಿ ತೋರಿಸ್ತೀನಿ, ಆದರೆ ಹುಚ್ಚು ಪ್ರೀತಿ ಮಗನ ಮೇಲೆ. ಆ ಹುಚ್ಚು ಪ್ರೀತಿಲಿ ಕೆಲವೊಂದನ್ನು ನನಗೆ ಒಂಥರ ಇದು ಮಾಡ್ತಾರೆ. ಹಾಗಾಗಿ ನನಗಿಷ್ಟ ಆಗಲ್ಲ, ತುಂಬ ಬೇಜಾರಾಗತ್ತೆ. ಈ ಥರ ಇದೆ ನಮ್ಮ ಸಂಬಂಧ. ಕೆಲವೊಂದೊಂದು ಸಲ ನಮ್ಮಮ್ಮ ಏನು ಮಾಡ್ತಾಯಿದ್ರು ಅಂದರೆ, ನಾನು ಇಷ್ಟು ವರ್ಷಗಳಾಯಿತು ನಮ್ಮ ಮನೆಗೆ ನಾನು ಯಾವಾಗಾದರೂ ಒಂದು ಸಲ ಅವ್ರು ಬಂದುಬಿಟ್ಟು ನನ್ನ ಮನೇಲಿ ಇರ್ತಾರೆ, ಆದರೆ ನಾನು ಹೋಗ್ಬಿಟ್ಟು ಅಲ್ಲಿ ಒಂದು ದಿನವೂ ಉಳಿಯಲ್ಲ. ಯಾಕೆ ಅಂದರೆ ಅಲ್ಲಿ ಬೇಕಾದಂಥ ಮರ್ಯಾದೆ ಆಗಲಿ, ಯೋಗ್ಯತೆ ಆಗಲಿ, ಬೇರೆದಾಗಲಿ ನನಗೆ ಸಿಗಲ್ಲ. ಅದೆಲ್ಲ ಈ ಥರ ಹೀಗೆಲ್ಲ ಯಾಕಾಗುತ್ತೆ ಅಂದರೆ, ಯಾವಾಗ ತಾಯಿ ಒಬ್ಬಳು ಭೇದ ಭಾವ ಮಾಡ್ತಾಳೆ ಮಕ್ಕಳಲ್ಲಿ, ಸಣ್ಣ ವಯಸ್ಸಿಂದ ಹೇಗೆ ಇದು ಮಾಡ್ತಾಳೆ, ಆಗಿಂದ ಶುರುವಾಗುತ್ತೆ, ಅದನ್ನೇ ಮಕ್ಕಳು ಬೆಳೆಸ್ಕೊತಾರೆ. ದಯವಿಟ್ಟು ನಾನು ಕೆಲವು ಅಮ್ಮಂದರಿಗೆ ಹೇಳೋದು, ನಿಮ್ಮ ಹುಚ್ಚು ಕುರುಡು ಪ್ರೀತಿಯಲ್ಲಿ ಮಕ್ಕಳಿಗೆ ಪಾರ್ಶಲಿಟಿ ಮಾಡಬೇಡಿ. ಈ ಮದರ್ಸ್ ಡೇ ದಿನ ನಾನು ಈ ವಿಷಯನ ಹೇಳಬೇಕಿತ್ತೋ ಬೇಡವೋ ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ನಾನು ಫಿಲ್ಟ್ರ್ ಇಟ್ಟು ಮಾತಾಡೋಳಲ್ಲ, ನಾನು ಇದ್ದದಿದ್ದಂಗೆ ಮಾತಾಡೋಳು. ಹಾಗಾಗಿ ನನಗೆ ಈ ಮದರ್ಸ್ ಡೇಲಿ ನನ್ನ ಮದರ್ ಬಗ್ಗೆ ನಾನು ಹೇಳಬೇಕು ಅನ್ನಿಸ್ತು. ನೀವು ಅನ್ಕೋತೀರ ಏನು ಇದು ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಹೇಳ್ಕೊತೀರ, ನಾನು ಅಷ್ಟು ಬೇಜಾರಲ್ಲೇ ಆಗಿದೆ ಸ್ವಾಮಿ ನನಗೇನದರಲ್ಲಿ ಇಲ್ಲ. ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಾ, ನಾನು ಚೆನ್ನಾಗಿರೋದನ್ನು ನೀವು ಇಷ್ಟಪಡ್ತೀರಾ ಅಂತ ಹೇಳುವಾಗ ನಿಮ್ಮಲ್ಲಿ ನಾನು ಪಾರ್ಶಾಲಿಟಿ ಮಾಡಿ ನಿಮ್ಮಲ್ಲಿ ನನ್ನ ವಿಚಾರಗಳನ್ನ ನಾನು ಮುಚ್ಚಿಟ್ಬಿಟ್ಟು ನಾನು ಸಾಧನೆ ಮಾಡುವಂಥದ್ದೇನಿಲ್ಲ. ಎಲ್ಲರಿಗಿಂತ ಜಾಸ್ತಿ ಪ್ರೀತಿನ ನೀವು ಕೊಡ್ತಾ ಇದ್ದೀರಾ. ಒಬ್ಬರು ಕೂಡ ಯಾವತ್ತೂ ನನ್ನ ಎಕ್ಸ್ಟ್ರಾ ಯಾಕೆ ನೀವು ಯಾವಾಗಲೂ ನಾನು ಒಂಟಿ ಅಂತ ಹೇಳ್ತೀರಾ, ನಾನು ಸಿಂಗಲ್ ಅಂತ ಹೇಳ್ತೀರಾ ಅಂತ ಒಬ್ಬರು ಒಂದು ಕಮೆಂಟಲ್ಲೂ ಕೂಡ ನನಗೆ ಮೆಸೇಜ್ ಮಾಡಿ ಕೇಳಿಲ್ಲ. ಹಾಗಾಗಿ ನಿಮ್ಮಗಳೆಲ್ಲರ ಮೇಲೆ ನನಗೆ ವಿಶೇಷವಾದ ಪ್ರೀತಿ ಇದೆ, ಅಭಿಮಾನವಿದೆ. ಅದನ್ನು ನಾನು ನನ್ನ ಅಭಿಪ್ರಾಯಗಳನ್ನು ನಾನು ಅಭಿವ್ಯಕ್ತಪಡಿಸ್ತಾ ಇದ್ದೀನಿ ಅಷ್ಟೇ, ಬೇರೇನಿಲ್ಲ. ಹಾಗೆ ಎಲ್ಲ ತಾಯಂದಿರು ಹಾಗಿರಲ್ಲ, ಮತ್ತು ಎಲ್ಲ ಮಕ್ಕಳು ನಾವು ಅಂದ್ಕೊಂಡ ಹಾಗೇ ಇರಲ್ಲ. ಆದ್ರೂ ಇವತ್ತಿನ ವಿಶ್ವ ಮಹಿಳಾ ದಿನಾಚರಣೆಯ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ತಾಯಂದಿರಿಗೂ ಶಿರಬಾಗಿ ಕೈ ಮುಗಿದು ನಾನು ಹ್ಯಾಪಿ ಮದರ್ಸ್ ಡೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನೇ ಆಗಲಿ, ತಾಯಿ ಏನೇ ಇದು ಮಾಡಿದ್ರು ನಮ್ಮನ್ನು ಈ ಭೂಮಿಗೆ ತಂದಿರ್ತಾರೆ, ನಮಗೆ ಜನ್ಮ ಕೊಟ್ಟಿರ್ತಾರೆ. ಅದೊಂದು ಪ್ರೀತಿ, ವಿಶ್ವಾಸ, ಗೌರವ ಆಯಿತಾ, ಅದು ಕೊನೆಯವರೆಗೂ ಇರಲೇಬೇಕು, ಇರತ್ತೆ. ನಾವು ನಮ್ಮ ಪೇರೆಂಟ್ಸನ್ನು ಹೇಗೆ ನೋಡ್ತೀವಿ ಅದ್ರ ಮೂಲಕ ನಮ್ಮ ಮಕ್ಕಳು ನಮ್ಮನ್ನು ನೋಡ್ತಾರೆ. ನಾವು ನಮ್ಮ ಪೇರೆಂಟ್ಸನ್ನು ಹೀಗೆ ಇದು ಮಾಡೋವಾಗ ನಾಳೆ ನಮ್ಮ ಹೊಟ್ಟೆಲಿ ಹುಟ್ಟಿರೋ ಮಕ್ಕಳು ಅವ್ರು ಕೂಡ ನಮ್ಮನ್ನು ಹಾಗೆ ನೋಡ್ತಾರೆ. ಇನ್ನೂ ಸ್ವಲ್ಪ ಬೆಳೆದಾಗ ಅವ್ರು ಕೇಳ್ತಾರೆ, ಯಾಕೆ ನಾವು ಹೀಗೆ, ನೀವ್ಯಾಕೆ ನಮಗೆ ಹೀಗೆ ಮಾಡ್ತೀರಾ ಅಂದರೆ ಅವ್ರು ಕೇಳೋದ್ರಲ್ಲೂ ಇದೇನಿಲ್ಲ, ಕೇಳ್ಬೋದು, ನೀನು ಕೂಡ ನಿನ್ನ ಪೇರೆಂಟ್ಸಿಗೆ ಹೀಗೆ ಮಾಡ್ತಾ ಇದ್ದಲ್ಲ ಅಂತ ಅಲ್ವಾ. ಯಾರೋ ಕೆಲವರು ತಾಯಂದರು ಹೀಗೆ ಮಾಡ್ತಾರೆ ಅಂತ ಎಲ್ಲ ತಾಯಂದರು ಹಾಗೆ ಮಾಡಲ್ಲ. ದಯವಿಟ್ಟು ಒಂದೇ ನಾನು ಅಮ್ಮಂದ್ರಲ್ಲಿ ಕೇಳ್ಕೊಳ್ಳೋದು, ದಯವಿಟ್ಟು ನಿಮಗೆ 5 ಮಕ್ಕಳಿದ್ರೆ 5 ಮಕ್ಕಳಿಗೂ ಸಮಾನ ಪ್ರೀತಿ ಕೊಡಿ, 2 ಮಕ್ಕಳಿದ್ದರೆ 2 ಮಕ್ಕಳಿಗೂ ಸಮಾನವಾದ ಪ್ರೀತಿ ಕೊಡಿ, ಅಷ್ಟೇ ಕೇಳ್ಕೊಳ್ಳೋದು. ನೀವೆಷ್ಟು ಎಲ್ಲರನ್ನೂ ಈಕ್ವೆಲ್ ಆಗಿ ನೋಡ್ತೀರಾ, ಎಲ್ಲರೂ ಕೊನೆಗಾಲದಲ್ಲಿ ನಿಮ್ಮನ್ನು ಯಾರೂ ಕೈ ಬಿಡಲ್ಲ, ಯಾರೂ ಅಲ್ಲಿ ಇಲ್ಲಿ ಸೇರಿಸಲ್ಲ. ಯಾವ ಮಕ್ಕಳು ಕೂಡ ನೀನು ಅವ್ರ ಮನೆಗೆ ಹೋಗು, ನೀನು ಇವ್ರ ಮನೆಗೆ ಹೋಗು, ನಮ್ಮ ಮನೆಗೆ ನೀನು ಯಾಕೆ ಬಂದೆ ಅಂತ ಯಾವ ಮಕ್ಕಳು ಕೇಳಲ್ಲ. ಆ ಥರ ಕ್ವಶನ್ನು ನಿಮಗೆ ಬರದೇ ಇರಬೇಕಂದ್ರೆ ನೀವು ಎಲ್ಲ ಮಕ್ಕಳನ್ನು ಪ್ರೀತಿಯಿಂದ ನೋಡಿ, ಸಮಾನವಾಗಿ ನೋಡಿ. ಯಾವ ಮಕ್ಕಳು ನೀವು ಗಂಟು ಕೂಡಿಟ್ಟಿರೋದನ್ನು ದೋಚ್ಕೋಬೇಕು, ನಿಮ್ಮನ್ನು ಬೀದಿಗೆ ಬಿಡಬೇಕು ಅಂತ ಯಾರೂ ಇಷ್ಟಪಡಲ್ಲ. ಯಾರೋ ಕೆಲವು ಕಂತ್ರಿ ನಾಯಿಗಳು ಹಾಗಿರ್ತಾರೆ ಅಷ್ಟೆ. ಅದೊಂದು ತಿಳ್ಕೊಳ್ಳಿ. ನೀವು ಅಷ್ಟು ಪ್ರೀತಿ ಕೊಟ್ಟು ಹಗಲು ರಾತ್ರಿ ಮಧ್ಯರಾತ್ರಿಲಿ ಎದ್ದು ಕೂತ್ಕೊಂಡು ಮಗ ಹೊರಗಡೆಯಿಂದ ಬಂದ ಅಂದಾಗ ಬೇಯಿಸಾಕ್ತಿರಲ್ಲ, ಅವರೆಲ್ಲ ನಿಮ್ಮನ್ನು ಏನು ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾರೆ ಅಂತಲೂ ನೀವೇನು ಆಸೆ ಇಟ್ಕೋಬೇಡಿ. ದಯವಿಟ್ಟು ಅಮ್ಮಂದಿರ, ಎಷ್ಟೇ ಮಕ್ಕಳಿದ್ರು, ಪ್ರಾಣಿಗಳೇ 4 ಮರಿ ಹಾಕ್ಕೊಂಡಿದ್ರೆ 4 ಮರಿಲಿ ಒಂದು ಮರಿಗೆ ನೋವಾದರೂ ಒಂದು ಅಮ್ಮ ಸಹಿಸಲ್ಲ. ಅಂಥದ್ರಲ್ಲಿ ನಾವು ಮನುಷ್ಯರು, ಅಮ್ಮಂದಿರ ಎಲ್ಲ ಮಕ್ಕಳನ್ನು ಸಮಾನವಾಗಿ ನೋಡಿ, ಸಮಾನವಾಗಿ ಪ್ರೀತಿ ಮಾಡಿ. ಯಾವ ಮಕ್ಕಳಿಗೆ ಏನೆಲ್ಲ ಮಾಡಬೇಕು ಅದನ್ನು ಎಲ್ಲ ಮಕ್ಕಳಿಗೂ ಈಕ್ವೆಲ್ ಆಗಿ ಮಾಡಿ. ಇಷ್ಟು ಹೇಳಿ ನಾನು ಇವತ್ತು ನನ್ನ ಈ ಲಾಗನ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗಾದರೂ ನನ್ನ ಈ ಕೆಲವು ಮಾತಿಂದ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ನಾನು ಬೇರೆ ತಾಯಂದ್ರಿಗೆ ಹೇಳ್ತಾ ಇಲ್ಲ, ಇದು ನನ್ನ ತಾಯಿ ನಮಗೆ ಮಾಡಿದ್ದಂಥದ್ದನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಷ್ಟೇ. ಮತ್ತು ಫ್ರೆಂಡ್ಸ್, ಭಾರತ ಮತ್ತು ಪಾಕಿಸ್ತಾನದ ಮಧ್ಯ ಯುದ್ಧ ಆಗ್ತಾ ಇದೆ, OPARATION SINDHURA. ಎಲ್ಲ ಸಕ್ಸಸ್ ಆಗಲಿ. ಈಗ ಸದ್ಯಕ್ಕೆ ನಿನ್ನೆ ಯುದ್ಧ ನಿಲ್ಲಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ರು. ನಿಂತ್ರೂ ಮುಂದೆ ವರ್ಸಿದ್ರು ಏನೇ ಆಗಲಿ ನಮ್ಮ ಭಾರತ ದೇಶ ಜಯದಿಂದ ವಾಪಸ್ಸಾಗಲಿ. ಮತ್ತೊಮ್ಮೆ ಮಗದೊಮ್ಮೆ hats off to Operation Sindoor. Happy Mother's Day ಎಲ್ಲ ಸೈನಿಕರಿಗೂ, ಎಲ್ಲ ನಮ್ಮ ದೇಶ ಕಾಯೋಕ್ಕೆ ಕಳಿಸ್ಕೊಟ್ಟಿರೋ ತಾಯಂದರಿಗೆಲ್ಲ Happy Mother's day ಅಮ್ಮ. ನಮಸ್ಕಾರ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಡೈಲಿ ಹಾಕೋ ವೀಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆವಾಗ ಯಾವ ಸಮಸ್ಯೆ ಇಲ್ಲದೆ ಆರಾಮಾಗಿ ನನ್ನ ವೀಡಿಯೋಸ್ನ ನೀವು ಡೈಲಿ ನೋಡ್ಬೋದು. ಅದಕ್ಕೆಲ್ಲ ನೀವೇನು ಮಾಡಬೇಕು? ಸಬ್ಸ್ಕ್ರೈಬ್ ಮಾಡಬೇಕು, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಬೇಕು. ಇಷ್ಟು ಹೇಳಿ ನನ್ನ ಇವತ್ತಿನ ಈ ಲಾಗನ್ನು ನಾನು ಎಂಡ್ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ. Take care, bye, love you all.